ಸ್ವಾತಂತ್ರ್ಯ ಹೋರಾಟದಲ್ಲಿ ಮುದ್ದೇಬಿಹಾಳ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರು ಭಾಗ 2. ರೇವಣಸಿದ್ದಯ್ಯ ಸಿದ್ದಯ್ಯ ಲದ್ದಿಮಠ್. ರೇವಣಸಿದ್ದಯ್ಯ ಲದ್ದಿಮಠ್ ಅವರು ಸಹ ಅಪ್ಪಟ ಗಾಂಧಿವಾದಿಗಳಾಗಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರೊಂದಿಗೆ ನೇರ ಪತ್ರ ವ್ಯವಹಾರವನ್ನ ಮಾಡಿದ್ದಾರೆ. ಮಹಾತ್ಮ ಗಾಂಧಿಯವರ ವಿಚಾರಧಾರೆಗೆ ಪ್ರಭಾವಿತರಾದ ಇವರು 1930ರಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ವಿಜಯಪುರದ ಸ್ವಾತಂತ್ರ್ಯ ಹೋರಾಟಗಾರರೊಂದಿಗೆ ವಿಜಯಪುರ ತಾಲೂಕಿನ ಅಲಿಯಾಬಾದ್ ಬನದಲ್ಲಿದ್ದ ಸಿಂಧಿ ಗಿಡಗಳನ್ನು ಕಡಿದು ಹಾಕಿದಾಗ ಇವರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡುತ್ತಾರೆ. ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ ರೇವಣಸಿದ್ದಯ್ಯನವರ ಮನೆಗೆ ಪೊಲೀಸರು ಕಿರುಕುಳ ನೀಡುತ್ತಿದ್ದರು. ಇದರಿಂದ ಬೇಸತ್ತ ತಂದೆ ತಾಯಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಬಾರದು ಎಂದಾಗ ಅದನ್ನು ಒಪ್ಪದ ರೇವಣಸಿದ್ದಯ್ಯನವರು ಬುದ್ಧಿ ಬರದೆಂಬ ಅವರನ್ನ ಮನೆಯಿಂದ ಆಚೆ ಹಾಕುತ್ತಾರೆ. ರೇವಣಸಿದ್ದಯ್ಯ ಲದ್ದಿಮಠ ಅವರು ಪ್ರತಿ ಗ್ರಾಮಗಳಿಗೆ ತೆರಳಿ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ವಿವರಿಸುತ್ತಾರೆ ಮತ್ತು ಗಾಂಧಿಯವರ ಆದೇಶದಂತೆ ವಿದೇಶಿ ವಸ್ತುಗಳ ದಹನ, ಕೌನ್ಸಿಲ್ ಅವರಿಗೆ ಬಹಿಷ್ಕಾರ ಘೋಷಣೆ ಮೊಳಗಿಸಿದರು. 1932ರಲ್ಲಿ ಅಲಿಯಾಬಾದ್ ಬಣದಲ್ಲಿ ಸಿಂಧಿ ಗಿಡಗಳನ್ನು ಕಡಿದು ಪಿಕೆಟಿಂಗ್ ಮಾಡಿದ ಪರಿಣಾಮ ಅವರನ್ನ ಪೊಲೀಸರು ಬಂಧಿಸಿ 4 ತಿಂಗಳು ಜೈಲು ಶಿಕ್ಷೆ ಮತ್ತು 100 ರೂಪಾಯಿ ದಂಡ ವಿಧಿಸಿತು. ದಂಡ ಕಟ್ಟದ ಪರಿಣಾಮ ಇಸಾಪುರ ಜೈಲಿನಲ್ಲಿ ಹೆಚ್ಚುವರಿ ಶಿಕ್ಷೆಯನ್ನ ಅನುಭವಿಸಿದರು. ಜೈಲಿನಲ್ಲಿ ಜೋಳವನ್ನ ಬೀಸಿದರು ಮತ್ತು ಗಾಂಧೀಜಿ ಅವರು ನೀಡಿದ ಕರೆಯಂತೆ ಜೈಲಿನಲ್ಲಿ ಭಂಗಿ ಕೆಲಸವನ್ನ ಮಾಡಿದರು. ಈ ಜೈಲು ಶಿಕ್ಷೆ ಅನುಭವಿಸಿ ಆಚೆ ಬಂದ 8 ದಿನಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಮರುಳಾರಾಧ್ಯರು ಬ್ರಿಟಿಷರ ವಿರುದ್ಧ ಭಾಷಣ ಮಾಡಿ ಕಾಯ್ದೆ ಭಂಗ ಮಾಡಿದ್ದಕ್ಕಾಗಿ ಅವರನ್ನ ಗಡಿಪಾರು ಮಾಡಲಾಗಿತ್ತು. ಇದನ್ನ ವಿರೋಧಿಸಿ ರೇವಣಸಿದ್ದಯ್ಯನವರು ಬ್ರಿಟಿಷ್ ಸರ್ಕಾರದ ವಿರುದ್ಧ ಠರಾವು ಮಾಡಿದ ಬುಲೆಟಿನ್ ಪ್ರತಿಗಳನ್ನು ಹಂಚಿದರು. ಮತ್ತೆ ಅವರು ಪೊಲೀಸ್ ಲಾಠಿ ಏಟು ತಿಂದು ಕಾನೂನು ಬಂಧನಕ್ಕೆ ಒಳಗಾದರು. ಆಂಗ್ಲರ ಭಾರತೀಯ ವಿರುದ್ಧ ನೀತಿಗಳ ವಿರುದ್ಧ ಸಿಡಿದೆದ್ದು ಅನೇಕ ಹೋರಾಟದಲ್ಲಿ ಪಾಲ್ಗೊಂಡ ರೇವಣಸಿದ್ದಯ್ಯನವರು ನವಭಾರತ ನಿರ್ಮಾಣ, ವಸಾಹತುಶಾಹಿಗಳ ಹಿಡಿತದಿಂದ ದೇಶವನ್ನ ಮುಕ್ತಗೊಳಿಸುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದನ್ನ ಯಾರೂ ಮರೆಯುವಂತಿಲ್ಲ. ಇವರಿಗೆ ಸ್ವಾತಂತ್ರ್ಯ ಹೋರಾಟಗಾರರ ತಾಮ್ರಪತ್ರವನ್ನ ಕೇಂದ್ರ ಸರ್ಕಾರ ನೀಡಿದೆ. ರೇವಣಸಿದ್ದಯ್ಯ ಲದ್ದಿಮಠ ಅವರಿಗೆ ಸರ್ಕಾರದಿಂದ ಯಾವ ನಿವೇಶನ, ಜಮೀನು ಬಂದಿಲ್ಲ. ಅವರು ಜೀವಿತ ಕಾಲದಲ್ಲೇ ಸರ್ಕಾರ ಮಾಶಾಸನ ಬಿಟ್ಟರೆ ಬೇರೇನೂ ಪಡೆದಿಲ್ಲ. ಅವರ ಮಗ ಅರವಿಂದ್ ಲದ್ದಿಮಠ್ ಹಾಗೂ ಪರಿವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಬಾಬಾ ಸಾಹೇಬ್ ನಬಿ ಸಾಬ್ ಮಕಾಂದಾರ್. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಬಾ ಸಾಹೇಬ್ ಅವರದ್ದು ವಿಶೇಷ ರೀತಿಯ ಪಾಲುಗಾರಿಕೆ ಇದೆ.
ಇವರು ಜನರಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ಭಜನೆ ಪದ, ಗೀಗಿ ಪದಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದವರು. ಮನೆಯಲ್ಲಿ ಕಡು ಬಡತನವಿದ್ದರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖರಾಗಿದ್ದರು. ಕೊನ್ನೂರು ಗ್ರಾಮದಲ್ಲಿ ರಾತ್ರಿ ಸ್ವಾತಂತ್ರ್ಯ ಗೀತೆ ಹಾಡುವಾಗ ಇವರನ್ನ ಪೊಲೀಸರು ಸೆರೆ ಹಿಡಿದು ಜೈಲಿಗೆ ಹಾಕಿದರು. ಇವರು ಸಹ ಸ್ವಾತಂತ್ರ್ಯ ಹೋರಾಟಗಾರರೊಂದಿಗೆ ಅನೇಕ ಹೋರಾಟದಲ್ಲಿ ಪಾಲ್ಗೊಂಡು ಜೈಲುವಾಸ ಅನುಭವಿಸಿದ್ದಾರೆ. ಸ್ವಾತಂತ್ರ್ಯ ನಂತರದಲ್ಲಿ ಸಹ ಅವರು ಬಡವರ, ದೀನದಲಿತರಿಗೆ ನ್ಯಾಯ ಒದಗಿಸಲು ಮುಂದಾಳತ್ವ ವಹಿಸಿದರು. ಅನೇಕ ಸಿರಿವಂತರು ಬಡವರ ಮನೆಯಿಂದ ಬಂಗಾರ, ಬೆಳ್ಳಿ ಆಭರಣ, ಪಾತ್ರೆ, ಪಗಡೆ, ಜಮೀನು ಒತ್ತೆ ಇಟ್ಟುಕೊಂಡು ಶೋಷಣೆ ಮಾಡುತ್ತಿದ್ದುದನ್ನು ಖಂಡಿಸಿ ಅವರಿಂದ ಒತ್ತೆ ಸ್ವತ್ತುಗಳನ್ನು ಬಿಡಿಸಿಕೊಟ್ಟಿದ್ದಾರೆ. ಇವರಿಗೆ ಸಹ ಕೇಂದ್ರ ಸರ್ಕಾರ ಸ್ವಾತಂತ್ರ್ಯ ಹೋರಾಟಗಾರರ ತಾಮ್ರಪತ್ರ ನೀಡಿದೆ. ಇವರು ಕಾಂಗ್ರೆಸ್ ತಾಲೂಕಾ ಕಮಿಟಿಯ ಅಧ್ಯಕ್ಷರಾಗಿ ಹಾಗೂ ಪುರಸಭೆಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಸಹ ಸರ್ಕಾರ ಯಾವುದೇ ನಿವೇಶನ, ಜಮೀನು ನೀಡಿಲ್ಲ. ಸ್ವಾತಂತ್ರ್ಯ ಸೇನಾನಿ ಬಾಬಾ ಸಾಹೇಬ್ ಮಕಾಂದಾರ್ ಅವರು ತಮ್ಮ 85ನೇ ವಯಸ್ಸಿನಲ್ಲಿ ಇಹಲೋಕವನ್ನ ತ್ಯಜಿಸಿದರು. ಬಾಬಾ ಸಾಹೇಬ್ ಮಕಾಂದಾರ್ ಪರಿವಾರದ ಸದಸ್ಯರು ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳದಲ್ಲಿ ವಾಸವಾಗಿದ್ದಾರೆ. ರಾಘವೇಂದ್ರ ಆಚಾರ್ಯ ವರದಾಚಾರ್ಯ ಜೋಶಿ. ರಾಘವೇಂದ್ರಾಚಾರ್ಯ ಜೋಶಿಯವರು ಮಹಾತ್ಮ ಗಾಂಧೀಜಿ ಹಾಗೂ ನಾಸು ಹರ್ಡೇಕರ್ ಅವರ ದೇಶ ಪ್ರೇಮದ ಕರೆಗೆ ಅವರ ಭಾಷಣಗಳ ಸ್ಫೂರ್ತಿಯಿಂದ ಕಿರಿಯ ವಯಸ್ಸಿನಲ್ಲೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿದರು. 1934ರಲ್ಲಿ ಕಾಯ್ದೆ ಭಂಗ ಚಳವಳಿ ಮಾಡಿದರು ಮತ್ತು ಸಿಂಧಿ ಅಂಗಡಿಗಳ ಮುಂದೆ ಹೋರಾಟ, ಪಿಕೆಟಿಂಗ್ ಮಾಡಿದರು. ಇಳಕಲ್ ಹೊರವಲಯದಲ್ಲಿ ಬೆಳೆದ ಈಚಲ ಮರಗಳ ನಾಶ ಮಾಡಿದ್ದಕ್ಕೆ ಹುಣಗುಂದ್ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿದರು. ಸ್ವದೇಶಿ ಆಂದೋಲನ, ವಿದೇಶ ವಸ್ತುಗಳ ದಹನ ಮಾಡಿದ್ದಕ್ಕಾಗಿ ಮುದ್ದೇಬಿಹಾಳ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಬೇಕಾಯಿತು. ಅನೇಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿ ವಿಜಯಪುರ ದರ್ಗಾ ಜೈಲಿನಲ್ಲಿ ಸಹ ಇವರು ಶಿಕ್ಷೆಯನ್ನ ಅನುಭವಿಸಿದರು. ವಿಜಯಪುರ ದರ್ಗಾ ಜೈಲಿನಲ್ಲಿ ಇವರು ಶಿಕ್ಷೆ ಅನುಭವಿಸುವಾಗ ಇವರಿಗೆ ನೀಡುತ್ತಿದ್ದ ಆಹಾರದಲ್ಲಿ ಬಾಲಹುಳುಗಳು ಇದ್ದವು. ಇದನ್ನ ಕಂಡ ರಾಘವೇಂದ್ರಾಚಾರ್ಯ ಸ್ವಾತಂತ್ರ್ಯ ಹೋರಾಟಗಾರರ ಗುಂಪು ಇದರ ವಿರುದ್ಧ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಆರಂಭಿಸಿದರು. 6 ದಿನದ ಇವರ ಹೋರಾಟಕ್ಕೆ ಮಣಿದ ಜೈಲು ಅಧಿಕಾರಿಗಳು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಆಹಾರ ಪದಾರ್ಥಗಳನ್ನು ನೀಡಿ ಅಡಿಗೆ ಮಾಡಿಕೊಳ್ಳಲು ಅವಕಾಶವನ್ನು ಒದಗಿಸಿದರು. ಮುದ್ದೇಬಿಹಾಳ ಪಟ್ಟಣದಲ್ಲಿ 93 ವಯಸ್ಸಿನಲ್ಲಿ ದಿವಂಗತರಾದ ರಾಘವೇಂದ್ರ ಆಚಾರ್ ರಾಜ್ಯ ಸರ್ಕಾರದ ಮಾಶಾಸನ ಮಾತ್ರ ಪಡೆದಿದ್ದಾರೆ. ಅವರು ಸಾಯುವ ಮುನ್ನ 3000 ಮಾಶಾಸನ ಮಾತ್ರ ಪಡೆಯುತ್ತಿದ್ದರು. ಕೇಂದ್ರ ಸರ್ಕಾರದ ಮಾಶಾಸನ ಅವರಿಗೆ ಸಿಗಲಿಲ್ಲ. ಸರ್ಕಾರದಿಂದ ಇವರಿಗೆ ಯಾವ ನಿವೇಶನ, ಜಮೀನು ಇಲ್ಲ. ಮುದ್ದೇಬಿಹಾಳ ಪಟ್ಟಣದ ರಾಘವೇಂದ್ರ ಮಠದಲ್ಲಿ ಅರ್ಚಕರಾಗಿ 30 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ಎಲೆಮರೆಯ ಕಾಯಂತೆ ಜೀವಿಸಿ ನಿಸ್ವಾರ್ಥ ಸೇವೆಗೈದ ರಾಘವೇಂದ್ರ ಆಚಾರ್ಯರನ್ನ ಮರೆಯಲಾಗದು.
ಸಿದ್ಲಿಂಗಪ್ಪ ಸಂಗಪ್ಪ ನಾಯನೇಗ್ಲಿ. ಮುದ್ದೇಬಿಹಾಳ ಪಟ್ಟಣದ ಸಿದ್ಲಿಂಗಪ್ಪ ನಾಯನೇಗ್ಲಿ ಅವರು 1924ರಲ್ಲಿ ಜನಿಸಿದರು. ಇವರು ಸಹ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಖ್ಯ ವಾಹಿನಿಯಲ್ಲಿ ನಿಂತು ಅನೇಕ ಹೋರಾಟವನ್ನು ಮಾಡಿ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಯರವಾಡ ಜೈಲಿನಲ್ಲಿ 4 ವರ್ಷ ಶಿಕ್ಷೆ ಅನುಭವಿಸಿದ್ದರ ಬಗ್ಗೆ ಅವರ ಸುಪುತ್ರ ಮನೋಹರ್ ನಾಯನೇಗ್ಲಿ ಹೇಳುತ್ತಾರೆ. ತಂದೆಯವರೊಂದಿಗೆ ಆಚೆ ಹೋದಾಗ ಸಾರ್ವಜನಿಕರು ಅವರಿಗೆ ನೀಡುತ್ತಿದ್ದ ಗೌರವವನ್ನು ಮರೆಯಲಾಗದು. ಕಡು ಬಡತನದಲ್ಲಿ ಬಂದ ನಮ್ಮ ಪರಿವಾರಕ್ಕೆ ಸರ್ಕಾರದಿಂದ ಪೆಟ್ರೋಲ್ ಬಂಕ್ ಸೌಲಭ್ಯ ನೀಡಿದ ಕಾರಣ ಆರ್ಥಿಕ ಚೇತರಿಕೆಯನ್ನು ಕಂಡಿತು ಎನ್ನುತ್ತಾರೆ. ಒಟ್ಟಾರೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರಿಗೆ ತೊಂದರೆ ನೀಡಬೇಕು, ಸ್ವಾತಂತ್ರ್ಯ ಹೋರಾಟಗಾರರ ಬಂಧಿಸಿ ಶಿಕ್ಷೆ ವಿಧಿಸುತ್ತಿದ್ದ ಅವರ ಕಚೇರಿ ಸಂಪರ್ಕ ಸಾಧನವಾಗಿದ್ದ ಟೆಲಿಗ್ರಾಮ್ ವಿದ್ಯುತ್ ವೈರ್ಗಳನ್ನು ಕಡಿತಗೊಳಿಸುತ್ತಿದ್ದರು. ಸಿಂಧಿ ಮರಗಳನ್ನು ಕಡಿದು ವಿದೇಶಿ ವಸ್ತುಗಳ ದಹಿಸುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ನಮ್ಮ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರು ಈಗ ನಮ್ಮೊಂದಿಗೆ ಇಲ್ಲ. ಆದರೆ ಅವರು ದೇಶಕ್ಕಾಗಿ ಮಾಡಿದಂತಹ ತ್ಯಾಗ, ಬಲಿದಾನ, ದೇಶಪ್ರೇಮ ಎಲ್ಲರಿಗೂ ಮಾದರಿ. ರಾಘವೇಂದ್ರಾಚಾರ್ಯ ಜೋಶಿ, ರೇವಣಸಿದ್ದಯ್ಯ ಲದಿಮಠ್ ಈ ಸಂದರ್ಭದಲ್ಲಿ ಭಂಗಿ ಕೆಲಸವನ್ನ ಮಾಡುವ ಮೂಲಕ ಗಾಂಧೀಜಿ ಅವರ ಮೆಚ್ಚುಗೆಗೆ ಪಾತ್ರವಾಗಿದ್ದರು. ಸಿದ್ದಲಿಂಗಪ್ಪ ನಾಯನೇಗ್ಲಿ ಕೌನ್ಸಿಲ್ ಬಹಿಷ್ಕಾರ ಚಳುವಳಿ, ಅಸಹಕಾರ ಚಳುವಳಿಯಲ್ಲಿ ಭಾಗಿಯಾದರು. ಬಾಬಾ ಸಾಹೇಬ್ ಮಕಾಂದಾರ್ 1936ರಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿ 6 ತಿಂಗಳು ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಡವಳಗಿಯ ನಾಗೇಂದ್ರಪ್ಪ ಕಪಟ್ಕರ್ 1942 ಆಗಸ್ಟ್ ತಿಂಗಳಲ್ಲಿ ಗೆದ್ದಲುಮರಿ ಮತ್ತು ತರವೆ ತಾರು ಕಡಿದು ಡವಳಗಿಯಲ್ಲಿ ಸಿಂಧಿ ಅಂಗಡಿಗೆ ಬೆಂಕಿ ಹಚ್ಚಿ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ತುಳಜಾರಾಮ್ ಉತ್ತರ್ಕರ್ ಅವರು ಮಾರ್ಚ್ ತಿಂಗಳು 1947ರಲ್ಲಿ ಡವಳಗಿ ಜಾತ್ರೆಯಲ್ಲಿ ಸ್ವಾತಂತ್ರ್ಯ ಚಳವಳಿ ತೀವ್ರಗೊಳಿಸಲು ಭಾಷಣ ಮಾಡಿ ಜೈಲು ಅನುಭವಿಸಿದರು.